ಧಾರ್ಮಿಕ ಸೌಹಾರ್ದ ಮತ್ತು ಬಹುತ್ವದ ಬಗ್ಗೆ video ಮಾಡಿದ್ದ ಮಹಾರಾಷ್ಟ್ರದ ಅಥರ್ವ ಸುಧಾಮೆ ಎಂಬುವರು ವಿರೋಧದ ಬಳಿಕ video ಡಿಲೀಟ್ ಮಾಡಿದ್ದಾರೆ. ಬ್ರಾಹ್ಮಣ ಸಮುದಾಯದ ಗುಂಪೊಂದು ಭಾರಿ ಪ್ರಮಾಣದಲ್ಲಿ ಇವರ ಮೇಲೆ ಒತ್ತಡ ಹಾಕಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧ ವ್ಯಕ್ತವಾಗಿತ್ತು. ಬಳಿಕ ಸುಧಾಮೆ ಕ್ಷಮೆಯಾಚಿಸಿ video ಡಿಲೀಟ್ ಮಾಡಿದ್ದಾರೆ. ಯಾರದೇ ಭಾವನೆಗೆ ನೋವುಂಟು ಮಾಡುವುದು ತನ್ನ ಕೆಲಸ ಆಗಿರಲಿಲ್ಲ ಎಂದು ಅವರು ಹೇಳಿದ್ದಾರೆ.
ನಾನು ಆ ವಿಡಿಯೋವನ್ನ ಡಿಲೀಟ್ ಮಾಡಿದ್ದೇನೆ. ಸಾಕಷ್ಟು ಮಂದಿ ತಮ್ಮ ಅಸಮಾಧಾನವನ್ನ ಆ ವಿಡಿಯೋಕ್ಕೆ ಸೂಚಿಸಿದ್ದಾರೆ. ನಾನು ಈ ಹಿಂದೆಯೂ ಹಿಂದೂ ಹಬ್ಬ ಮತ್ತು ಸಂಸ್ಕೃತಿಗೆ ಸಂಬಂಧಿಸಿದ ಅನೇಕ ವಿಡಿಯೋಗಳನ್ನು ಮಾಡಿದ್ದೇನೆ. ನನಗೆ ಯಾರದೇ ಭಾವನೆಯನ್ನ ನೋಯಿಸುವ ಉದ್ದೇಶ ಇರಲಿಲ್ಲ ಎಂದು ಅವರು ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಹೀಗಿದೆ. ಸುಧಾಮೆ ಅವರು ಗಣಪತಿ ವಿಗ್ರಹವನ್ನ ಖರೀದಿಸುವುದಕ್ಕಾಗಿ ಒಂದು ಶಾಪ್ಗೆ ಬರ್ತಾರೆ. ಅಲ್ಲಿರುವ ವಿಗ್ರಹಗಳಲ್ಲಿ ಒಂದನ್ನ ಆಯ್ಕೆ ಮಾಡ್ತಾರೆ ಮತ್ತು ಮನೆಗೆ ಕೊಂಡೊಯ್ಯಲು ಬಯಸುತ್ತಾರೆ. ಆಗ ಟೋಪಿ ಧರಿಸಿದ್ದ ಅಂಗಡಿಯ ಮಾಲಕನ ಮಗ ಒಳಗೆ ಬರ್ತಾನೆ. ಈ ಸಂದರ್ಭದಲ್ಲಿ ಮಾಲಕ ಮಾತನಾಡ್ತಾನೆ. ನೀವು ವಿಗ್ರಹವನ್ನ ಖರೀದಿಸದೆ ಮನೆಗೆ ಹೋಗಬಹುದು ಎಂದು ಆತ ಹೇಳ್ತಾನೆ. ನಮ್ಮ ಧರ್ಮ ನಿಮಗೆ ತೊಡಕಾಗಿದ್ದರೆ ಹಾಗೆ ಮಾಡಬಹುದು ಎಂಬುದು ಆತನ ಸೂಚನೆಯಾಗಿತ್ತು. ಆದರೆ ಸುಧಾಮೆ ಆ ವಿಗ್ರಹವನ್ನ ಖರೀದಿಸುವುದಕ್ಕೆ ಮುಂದಾಗುತ್ತಾರೆ. ನೀವು ಒಳ್ಳೆಯ ಉದ್ದೇಶದಿಂದಲೇ ಈ ಗಣಪತಿಯನ್ನ ತಯಾರಿಸಿದ್ದೀರಲ್ಲವೇ? ನನ್ನ ತಂದೆ ಹೇಳ್ತಾ ಇದ್ರು, ಸಕ್ಕರೆಯು ಶೇವ್ ಖೀರ್ ಮತ್ತು ಶೀರ್ ಕೂರ್ಮಾ ಎರಡನ್ನೂ ರುಚಿಯಾಗಿಸುತ್ತದೆ. ಹೇಗೆಂದರೆ ಒಂದು ಇಟ್ಟಿಗೆಯು ಮಂದಿರಕ್ಕೂ ಬಳಕೆಯಾಗುತ್ತದೆ, ಮಸೀದಿಗೂ ಬಳಕೆಯಾಗುತ್ತದೆ ಎಂದು ಹೇಳ್ತಾ ಇದ್ರು ಎಂದು ಸುಧಾಮೆ ಹೇಳ್ತಾರೆ. ಈ ವಿಡಿಯೋಕ್ಕೆ ಬ್ರಾಹ್ಮಣ್ ಮಹಾಸಭಾ ಮತ್ತು bjp ಮುಖಂಡರು ವಿರೋಧ ವ್ಯಕ್ತಪಡಿಸಿದ್ದರು.